ದಿಲೀಪ್ ಕುಮಾರು, ಈ ಎಲ್ಲ ರಾಜಕೀಯ ನಾಯಕರು ಮಾಡಿದ್ರೆ ರಾಜಕಾರಣ ಮಾಡ್ತಾರೆ, ರಾಜಕಾರಣ ಮಾಡ್ತಾರೆ, ರಾಜಕಾರಣ ಮಾಡ್ತಾರೆ ಅನ್ನುವಂಥ ಮಾತು ಬರ್ತಾ ಇದೆ. ಇದು ರಾಜಕಾರಣ ಅಲ್ಲ, ಇದು ಧರ್ಮ ಕಾರಣ, ಇದು ಜನತೆಯ, ರೈತನ ಬದುಕಿನ ನಿತ್ಯದ ಪ್ರಶ್ನೆ ಅನ್ನುವಂಥ ಕಾರಣದಿಂದ ನಮ್ಮನ್ನೆಲ್ಲ ಇಲ್ಲಿ ಆಹ್ವಾನ ಮಾಡಿದ್ದಾರೆ. ನಾವ್ಯಾಕೆ ಬಂದಿದ್ದೇವೆ ಅಂದ್ರೆ ನಾವು ಕೂಡ ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ. ಇದು ನೀರಿನ ಒಂದು ಮೂಲಭೂತ ಸಮಸ್ಯೆ ಆಗಿರೋದ್ರಿಂದ ನೀರು ಈ ಜಿಲ್ಲೆಯ ರೈತರಿಗೆ ಸಿಗ್ಬೇಕು, ಅದು ದಕ್ಕಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಇದು ಕೇವಲ ರಾಜಕಾರಣವಲ್ಲ, ಇದು ದೈನಂದಿನ ರೈತನ ಸಮಸ್ಯೆ ಅನ್ನೋ ಕಾರಣಕ್ಕಾಗಿ ನಾವೆಲ್ಲ ಸ್ವಾಮೀಜಿಗಳು, ನಮಗೆ ಎಷ್ಟೇ ಒತ್ತಡ ಇದ್ರೂ ಕೂಡ ನಾವು ಆಂದೋಲನ ಹೋರಾಟ ಸಮಿತಿಯ ಒಂದು ಕರೆಗೆ ಹೋಗೊಟ್ಟು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿನಲ್ಲಿ ಭಾಗವಹಿಸ್ತೀವಿ. ಇಲ್ಲಿ ಸಾವಿರ ಹತ್ತು ಸಾವಿರ ಜನಗಳಿಲ್ಲ, ಯಾರು ರೈತರಿಲ್ಲ, ಆದ್ರೆ ನೀವಿದ್ದೀರ. ನೀವಿದ್ರೆ, ಪತ್ರಿಕಾಕರ್ತರು ನೀವಿದ್ರೆ, ನಾವು ಹೇಳೋ ಮಾತುಗಳು ಇಡೀ ರಾಜ್ಯದ ಮುಂದೆ ಹೇಳ್ತಾ ಇದ್ದಾರೆ, ನಾವು ಹೇಳೋ ಮಾತುಗಳು ಸರ್ಕಾರದ ಮುಂದೆ ಹೇಳ್ತಾ ಇದ್ದಾರೆ. ನೀವು ಸರಿಯಾಗಿ ಸರ್ಕಾರದ ಕಿವಿ ಕಚ್ಚಬೇಕು. ನಮ್ಮ ಮಾತುಗಳನ್ನ, ಈ ಹೋರಾಟ ಸಮಿತಿಯ ಮಾತುಗಳನ್ನ ಸರ್ಕಾರದ ಕಿವಿಗೆ ಹಾಕಬೇಕು. ಅದಕ್ಕೋಸ್ಕರ ನಿಮ್ಮ ಮುಂದೆ ಮಾತಾಡೋದು ಅಂದ್ರೆ ಇಡೀ ರಾಜ್ಯದ ಮುಂದೆ ಮಾತಾಡೋದು ಅಂತ ಅರ್ಥ. ನಿಮ್ಮ ಮುಂದೆ ಮಾತಾಡೋದು ಅಂದ್ರೆ ಸರ್ಕಾರದ ಕಿವಿಗಳ ಮುಂದೆ ಮಾತಾಡೋದು ಅಂತ ಅರ್ಥ. ಆದ್ದರಿಂದ ನೀವು ನಮ್ಮೆಲ್ಲರ ಧ್ವನಿಯನ್ನ ನಿಮ್ಮ ಲೆಕ್ಕಣಿಕೆಯ ಮೂಲಕ, ನಿಮ್ಮ ಹರಿತವಾದ ಲೆಕ್ಕಣಿಕೆ, ಸಾಫ್ಟ್ ಆಗಿ ಬಳಸಬೇಡಿ, ಪದಗಳನ್ನು ಸ್ಟ್ರಾಂಗ್ ಆಗಿ ಬಳಸಿ, ಯಾವುದೋ ಮರ್ಜಿ ಮುತುವರ್ಜಿ ಹಿಡಿದೆ ನೇರವಾಗಿ ಸರ್ಕಾರ ಕಿವಿ ಕಚ್ಚಬೇಕು ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ನೀವು ನಮ್ಮ ಧ್ವನಿಯನ್ನ, ಹೇಮಾವತಿ ನೀರಿನ ಹೋರಾಟ ಸಮಿತಿಯ ಧ್ವನಿಯನ್ನ ಸರ್ಕಾರಕ್ಕೆ ತಲುಪಿಸುವಂತ ಕೆಲಸ ಮಾಡಬೇಕು. ಅವಾಗ ನಮಗೆ ಸಾವಿರ, ಹತ್ತು ಸಾವಿರ ಜನ, ಇಪ್ಪತ್ತು ಸಾವಿರ ಜನ ಮುಂದೆ ಮಾತಾಡಿದ್ದೀವಿ ಅನ್ನುವಂಥಕ್ಕಿಂತಲೂ ಹೆಚ್ಚು ಒಂದು ಸಂತೋಷ ಸಿಗುತ್ತೆ. ಆದ್ದರಿಂದಲೇ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಶಿವಣ್ಣವರು ಮತ್ತು ಸುರೇಶ್ ಗೌಡರು, ನಮ್ಮ ಕೃಷ್ಣಪ್ಪನವರು, ದಿಲೀಪ್ರವರು ಎಲ್ಲರೂ ಕೂಡ, ಇದು ಜಾತ್ಯತೀತವಾದಂತಹ, ಪಕ್ಷಾತೀತವಾದಂತಹ ಹೋರಾಟ ಇದು. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಸ್ವಾಮಿಗಳು ಇದರಲ್ಲಿ ಭಾಗವಹಿಸಿದ್ದೀವಿ. ಸೊ ಅದ್ರ ಜೊತೆಯಲ್ಲಿ ನನಗನ್ನಿಸ್ತದೆ ಇವಾಗ ಇವಾಗ ಸ್ವಲ್ಪ ನಮ್ಮ ಪರವಾಗಿ ಕೆಲಸ ಆಗ್ತದೆ. ಯಾಕಂದ್ರೆ ಈಗಾಗಲೇ ಸರ್ಕಾರದ ಆತ್ಮವಿಶ್ವಾಸ ಕಡಿಮೆ ಆಗಿದೆ. ಕ್ರೋಧಿನಾಮ ಸಂವತ್ಸರ ಶುರುವಾಗಿತ್ತು, ಈಗ ಮೋದಿನಾಮ ಸಂವತ್ಸರ ಶುರುವಾಯಿತು ಮತ್ತೆ. ನಾನು ಹೇಳೋದು ಅರ್ಥ ಆಯ್ತು. ಕ್ರೋಧಿನಾಮ ಸಂವತ್ಸರ ಶುರುವಾಗಿತ್ತು, ಯುಗಾದಿಯಿಂದ ಕ್ರೋಧಿನಾಮ ಸಂವತ್ಸರ ಶುರುವಾಗಿತ್ತು. ಇನ್ನು ನಾಳೆಯಿಂದ ಮತ್ತೆ ಮೋದಿನಾಮ ಸಂವತ್ಸರ ಶುರು ಆಗ್ತದೆ.
ಸರ್ಕಾರದ ಆತ್ಮವಿಶ್ವಾಸ ಕಡಿಮೆ ಆಗಿದೆ. ನಾವು ತುಂಬಾ ಅತಿ ಸಂಖ್ಯೆಯಲ್ಲಿ ಬಂದಿದ್ದೀವಿ, ನಾವು ಏನಾದರೂ ಮಾಡಿದ್ರೆ ನಡೀತದೆ ಅನ್ನುವಂತಹ ಈ ಒಂದು ಕೆಟ್ಟ ಆತ್ಮವಿಶ್ವಾಸದಿಂದ, ದುಷ್ಟ ಆತ್ಮವಿಶ್ವಾಸದಿಂದ ತುಮಕೂರು ಜಿಲ್ಲೆಯ ರೈತರಿಗೆ, ತುಮಕೂರು ಜಿಲ್ಲೆಯ ಜನಗಳಿಗೆ ಕುಡಿಲಿಕ್ಕೂ ಕೂಡ ನೀರು ಸಿಕ್ಕಬಾರ್ದು ಅನ್ನುವಂಥ ದುರುದ್ದೇಶದಿಂದ ಬಹಳ ಆಳವಾದಂತಹ ಕಾಲುವೆ ತೆರೆದಿದ್ದಾರೆ. ನಾವು ಅಲ್ಲಿ ಹೋಗಿದ್ದೀವಿ ಎಲ್ಲ ಸ್ವಾಮಿಗಳು, ನಮ್ಮ ಚಿಕ್ಕತೊಟ್ಲಗೆರೆ ಸ್ವಾಮೀಜಿಗಳನ್ನು ಮೊದಲು ಮಾಡ್ಕೊಂಡು ಎಲ್ಲ ನಮ್ಮ ಸ್ವಾಮಿಗಳು ಕೂಡ, ನಮ್ಮ ತಿಪಟೂರು ಸ್ವಾಮೀಜಿ ಒಬ್ಬರು ಬಂದಿರಲಿಲ್ಲ ಅವತ್ತು, ನಾವೆಲ್ಲ ಸ್ವಾಮೀಜಿಗಳು ಅಲ್ಲಿ ಹೋಗಿದ್ದೀವಿ. ತುಂಬಾ ಆಳವಾದ ಕಾಲುವೆ. ಅವ್ರು ಹೇಳ್ದಂಗೆ ಅಷ್ಟು ಆಳಕ್ಕೆ ಹೋಗಿ ಕಾಲುವೆ ಅಂತ ಇದ್ದಾರೆ, ಯಾರೋ ಮೂಷಿಕಾಸುರರು ಇರ್ಬೇಕು ಅಂತ ಅನಿಸ್ತದೆ.
Pipeline pipeline.
ಸೊ ಆ ನಿಟ್ಟಿನಲ್ಲಿ ಕಾಲುವೆ ತೆಗೆದಿದ್ದಾರೆ, ನೀರು ಅದು ಸಿಕ್ಕೋ ಪರಿಸ್ಥಿತಿನೇ ಇಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಅವಾಗ ಹೋಗ್ಬಿಟ್ಟು, ಅವಾಗ ಕೂಡ ತುಂಬಾ ಜನ ರೈತರಲ್ಲಿ ಸೇರಿದ್ರು. ಅಷ್ಟೊಂದು ಬಹುದೊಡ್ಡ ಸಂಖ್ಯೆಯಲ್ಲಿ ರೈತರು ಸೇರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ಅದು ಆ ಒಂದು ಹೋರಾಟದ ಬಿಸಿ ಅವಾಗ ಗೊತ್ತಾಯ್ತು. ನಾವೆಲ್ಲರೂ ಕೂಡ ನಾವು ಮಣ್ಣು ಹಾಕಿದ್ವಿ, ಕಾಲುವೆಗೆ ನಾವು ಮಣ್ಣು ಹಾಕಿದ್ವಿ. ರೈತರ ಬಾಯಿಗೆ ಮಣ್ಣು ಹಾಕ್ತಾ ಇರುವಂತ ಸರ್ಕಾರದ ಆ ಕಾಲುವೆಗೆ ನಾವೆಲ್ಲ ಮಣ್ಣು ಹಾಕಿ ಮಣ್ಣು ಕೊಟ್ಟು ಬಂದಿದ್ದೇವೆ. ಸೊ ಅದು ನಿಂತ್ಕೊಂಡಿದೆ. ಪಾಪ ಕೃಷ್ಣಪ್ಪನವರು, ಶಿವಣ್ಣವರು ಇವರೆಲ್ಲರೂ ಕೂಡ ನಾವು ಏನು ಪೈಪ್ಗಳು ಬಂದಿದ್ವಲ್ಲ, ಬಹಳ ಹೋರಾಟ ಮಾಡಿ ವಾಪಸ್ ಕಳಿಸಿದ್ದಾರೆ.